ರಾಯಚೂರು ತಾಲೂಕಿನ ಚಂದ್ರಬಂಡ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಚಂದ್ರಬಂಡ ರೈತ ಸಂಪರ್ಕ ಕೇಂದ್ರದಲ್ಲಿ ಫಲಾನುಭವಿ ಜಂಗ್ಲಿ ಪೀರಾ ಸಾಬ್ ತಂದೆ ಬಡೇಸಾಬ್ ಸ್ಪ್ರಿಂಕ್ಲರ್ ಪೈಪ್ಗಾಗಿ ಅರ್ಜಿಯನ್ನು ಸಲ್ಲಿಸಲು ರೈತ ಸಂಪರ್ಕ ಕೇಂದ್ರಕ್ಕೆ ರೈತನು ಹೋದಾಗ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನು ನೀಡಿದಾಗ ಈಗಾಗಲೇ ನಿನ್ನ ಹೆಸರಿನ ಈ FID number 0603000017099 ಈ ನಂಬರ್ ಮೇಲೆ ಸ್ಪ್ರಿಂಕ್ಲರ್ ಪೈಪ್ ತೆಗೆದುಕೊಂಡಿರುತ್ತಾರೆ. ಹಾಗಾಗಿ ನಿನಗೆ ಕೊಡಲು ಬರುವುದಿಲ್ಲ, ನೀನು ಇನ್ನೂ ಒಂದು ವರ್ಷ ತಡೆದರೆ ಮಾತ್ರ ನಿನಗೆ ಅರ್ಜಿ ಹಾಕಲು ಬರುತ್ತದೆ ಎಂದು ಚಂದ್ರಬಂಡ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ತಿಳಿಸಿರುತ್ತಾರೆ. ಇನ್ನು ಫಲಾನುಭವಿ ಜಂಗ್ಲಿ ಪೀರಸಾಬ್ ಅರ್ಜಿಯನ್ನು ಸಲ್ಲಿಸದೆ ಆತನ ಹೆಸರಿನ ಮೇಲೆ ನಕಲಿ ದಾಖಲಾತಿಗಳನ್ನು ತೆಗೆದುಕೊಂಡು ಬೇರೆ ಯಾರಿಗೋ ಮಾರಾಟ ಮಾಡಿರುವ ಘಟನೆಯೊಂದು ಚಂದ್ರಬಂಡ ರೈತ ಸಂಪರ್ಕ ಕೇಂದ್ರದಲ್ಲಿ ನಡೆದಿದೆ. ಜಂಗ್ಲಿ ಪೀರಸಾಬ್ ತಂದೆ ಬಡೇಸಾಬ್ ಎನ್ನುವ ರೈತ ಫಲಾನುಭವಿಯು, ನಾನು ಯಾವುದೇ ಸ್ಪ್ರಿಂಕ್ಲರ್ ಪೈಪ್ ತೆಗೆದುಕೊಂಡಿಲ್ಲ, 4 ವರ್ಷದ ಹಿಂದೆ ನನ್ನ ಹೆಸರಿನ ಮೇಲೆ ಯಾರು ತೆಗೆದುಕೊಂಡಿದ್ದಾರೆ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಈಗಾಗಲೇ ಸಹಾಯಕ ಕೃಷಿ ನಿರ್ದೇಶಕರವರಿಗೆ ಅರ್ಜಿಯನ್ನು ಸಲ್ಲಿಸಿದರೂ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲವೆಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ನರಸಿಂಹ ನಾಯಕ್ ಮತ್ತು ಮಲ್ಲನಗೌಡ ಜಂಗ್ಲಿ ಪೀರಸಾಬ್ ಮಾಧ್ಯಮದ ಮುಂದೆ ಈಗ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಇಲ್ಲ ಸರ್, ಕೊಡೋಕ್ಕಿಲ್ಲ ಸರ್, ಕೊಡೋಕೆ ರೆಡಿ ಇಲ್ಲ ಸರ್.
ಹ್ಞೂ
ಅವ್ರು ಅಸಲು ಇದಕ್ಕೆ ಸಮಾಧಾನ ಮಾಡೋಕ್ಕೆ ರೆಡಿ ಇಲ್ಲ ಸರ್. ಅವ್ರು ಹೇಳಕ್ಕೆ ನಮ್ಗೆ ಅವರು ಹೋಗ್ತಾರೆ ಸರ್.
ಹ್ಞೂ ಈ ಸಹಾಯಕ ಕೃಷಿ ನಿರ್ದೇಶಕರು ಏನಂದ್ರು ಅದ್ರ ಬಗ್ಗೆ?
ಎನ್ಕ್ವೈರಿ ಮಾಡ್ತೀವಿ ಅಂತಾರೆ ಸರ್ ಅಷ್ಟೇ.
ಎಷ್ಟು ದಿನ ಆಯ್ತು ಮತ್ತು ಇದು?
ಓ ಸರ್, ಇಲ್ಲಿಗೆ 3 ತಿಂಗಳಾಯ್ತು ಸರ್.
ಏನು ರೆಸ್ಪಾನ್ಸ್ ಇಲ್ಲ?
ಏನೇನು ರೆಸ್ಪಾನ್ಸ್ ಇಲ್ಲ. 3 ಸಲ ಹೋಗಿ ಬಂದ್ವಿ ಸರ್ ನಾವು ಆಲ್ರೆಡಿ.
ಮೇಲೆ ಜಂಟಿ ನಿರ್ದೇಶಕರು ವಿಚಾರ ಮಾಡ್ಬೇಕಾಯ್ತು.
ಹೋಗಿಲ್ಲ ಸರ್ ಅಲ್ಲಿ. ಇಲ್ಲೇ ಮಾಡ್ತೀವಿ ಅಂತ ಇಲ್ಲ ಸರ್. ಮತ್ತೆ ಒಂದು ಸಲ ಹೋಗಮ್ಮಂದ್ರೆ ಸರ್, ಬೇಡ ಇಲ್ಲಿಗೆ ಹೋಗೋದು ಬೇಡ, ಮುಂದೆ ಚಂದ್ರಬಂಡಲ್ಲೇ ಸ್ಟ್ರೈಕ್ ಮಾಡಮ್ರಿ ಇದ್ರದ್ದು ಅಂತಂದು ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಎಲ್ಲ ಮಾತುಕತೆ ಆಡಿ ಸ್ಟ್ರೈಕ್ ಮಾಡ್ಬೇಕಂತ ಮಾಡೀವಿ ಸರ್.
ಈಗೇನು ಸಾಮಾನು ಏನು ತಗೊಂಡಿದ್ದಾರೆ ಅದ್ರ?
ಏನು ಸ್ಪ್ರಿಂಕ್ಲರ್ ಸರ್.
ಸ್ಪ್ರಿಂಕ್ಲರ್ ಫಲಾನುಭವಿ ಇಲ್ಲಾರ್ದೆ ಎತ್ಕೊಂಬಿಟ್ರು.
ಹ್ಞೂ, ಎತ್ಕೊಂಡು ತಿಂದಾರೆ ಸರ್ ಆಲ್ರೆಡಿ.
ಈಗ ಅರ್ಜಿ ಹಾಕಕ್ಕೆ ಹೋದರೆ ಫಲಾನುಭವಿ ಇಲ್ಲ ಅಂತ ಹೇಳಿದ್ರು.
ಇಲ್ಲ ಅಂತ ಹೇಳಕಚ್ಚಾರ ಸರ್.
ಆಲ್ರೆಡಿ ಬಿಲ್ ಆಗಿದೆ, ಮಾಡೋಕೆ ಬರಲ್ಲ ಅಂತ.
ಹೌದು ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲನಗೌಡ ವಡ್ಡೇಪಲ್ಲಿ ಸರ್, ತಾಲೂಕು ಅಧ್ಯಕ್ಷರು ಸರ್.
ಚಂದರ್ಬಂಡ ಹುಬ್ಬಳ್ಳಿಯ RSK ಕೇಂದ್ರದಲ್ಲಿ ಜಂಗ್ಲಿ ಪೀರ್ ಸಾಬ್ ತಂದೆ ಬಡೆ ಸಾಬ್ ಅವರ ಹೆಸರ ಮೇಲೆ ಸ್ಪ್ರಿಂಕ್ಲರ್ ನಾವು ತೊಗೊಂಡಿಲ್ಲ, ಆಲ್ರೆಡಿ ಅವರು ತೊಗೊಂಡಾರಂದು ಅಧಿಕಾರಿಗಳು ನಾವು ವಂಚನೆ ಮಾಡಕತ್ತಾರ.
ಇಲ್ಲಿ ನೋಡೋಣ ಕ್ಯಾಮ್ರಾ.
ಭ್ರಷ್ಟ ಅಧಿಕಾರಿಗಳಿಗೆ ಸರ್ಕಾರ ತನಿಖೆ ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಈಗಾಗಲೇ ಅಲ್ಲಿ ನೀವು ಮೊದಲು ತಗೊಂಡಿದ್ದೀರಾ ಸ್ಪ್ರಿಂಕ್ಲರಲ್ಲಿ?
ಇಲ್ಲ ನಾವು ತೊಗೊಂಡಿಲ್ಲ.
ಎಷ್ಟು ವರ್ಷ ಕೆಳಗೆ?
ಫಸ್ಟು 4 ವರ್ಷ ಕೆಳಗೆ ತೊಗೊಂಡಾರಂದು ಅವರ ಸಂಪರ್ಕ RSKಯಲ್ಲಿ ಹೇಳಕತ್ತಾರ, ತೊಗೊಂಡಿಲ್ಲ.
ಅಂದ್ರೆ ನೀವು ತಗೊಂಡಿಲ್ಲ,
ಮೇಡಮ್ ಕೇಳಿದ್ರೆ, ತ್ರಿವೇಣಿ ಮೇಡಮ್ ಕೇಳಿದ್ರೆ ರೆಸ್ಪಾನ್ಸ್ ಕೊಡೋಲ್ರು.
ಏನಂತಾರೆ ಅದು?
ಆಲ್ರೆಡಿ ನೀವು ತೊಗೊಂಡಿರಿ ಇಲ್ಲ ಅನ್ನಕತ್ತೆ, ನೀವೇ ಹೇಳಕತ್ತೀರಿ ಏನಂದು ಹೇಳಕತ್ತಾರ.
ಮತ್ತು ನೀವು ಡಾಕ್ಯುಮೆಂಟ್ ಕೊಟ್ಟಿಲ್ಲ 4 ವರ್ಷಕ್ಕೆ.
ನಾವು ಡಾಕ್ಯುಮೆಂಟ್ ಕೊಟ್ಟಿಲ್ಲ.
ಇದು ಫಸ್ಟು ಸಾರಿ ನಾವು ಹಾಕಿದ್ದು.
ಈಗ ಅರ್ಜಿ ಹಾಕಕ್ಕೆ ಹೋದಾಗ ಈ ವಿಷಯ ಬಂತ.
ಅರ್ಜಿ ಹಾಕಿದ್ರೆ ಈ ವಿಷಯ ತಿಳಿತು ನಮಗೆ.
ನಿಮ್ಮ ಹೆಸರು ಆಲ್ರೆಡಿ ಬಿಲ್ ಆಗಿದೆ.
ಬಿಲ್ ಆಗ್ಯದ ರೀ.
ಆದರೆ ನೀವು ರೈತ ತಗೊಂಡಿಲ್ಲ.
ರೈತ ತೊಗೊಂಡಿಲ್ಲ.
ಅಂದರೆ ಈ ರೀತಿ ವಂಚನೆ ಮಾಡ್ತಾ ಇದ್ದಾರೆ ಅಲ್ಲಿ.
ವಂಚನೆ ಮಾಡಕತ್ತಾರ ಭ್ರಷ್ಟ ಅಧಿಕಾರಿಗಳಿಗೆ ತನಿಖೆ ಮಾಡಬೇಕು.
ಈಗಾಗಲೇ ಮತ್ತೆ ಮೇಲಧಿಕಾರಿ ಸಹಾಯಕ ಕೃಷಿ ನಿರ್ದೇಶಕರ ಗಮನಕ್ಕೆ ತಂದರೆ?
ಗಮನಕ್ಕೆ ಹೋಗಿ ಹೇಳಿದ್ರೆ ಅವರು ಇನ್ಕ್ವೈರಿ ಮಾಡ್ತೀನಂದು 2-3 ಸಾರಿ ನಾವು ತಿರುಗಾಡಿದ್ರಿಗೆ ನಾವು ರೆಸ್ಪಾನ್ಸ್ ಕೊಡವಲ್ರು.
ಅರ್ಜಿಗೇನು ಕೊಟ್ಟಿರಿ ಲೆಟ್ರ?
ಅರ್ಜಿ ಕೊಟ್ಟಿವಿ.
JDA ಮೇಡಮ್ನ ಭೇಟಿಯಾಗಿದ್ದೀರಾ?
ಭೇಟಿ ಆಗಿಲ್ಲ ರೀ.
ಈಗೇನಂತಾರೆ? ಈಗಿರ್ತಕ್ಕಂಥ AO ಏನಂತಿದ್ದಾರೆ?
JD AO ಹೋಗಿದ್ವಿ.
ನೀವು.
ಏನಂತಾರೆ ಈಗ ರೈತ ಸಂಪರ್ಕ ಕೇಂದ್ರದಲ್ಲಿರ್ತಕ್ಕಂಥ ಅಧಿಕಾರಿಯನ್ನು ವಿಚಾರಿಸಿದ?
ಈಗಲಾದರೂ ಸಂಬಂಧಪಟ್ಟ ಸಹಾಯಕ ಕೃಷಿ ನಿರ್ದೇಶಕ ಹಾಗೂ ಜಂಟಿ ನಿರ್ದೇಶಕರು ಜಂಗ್ಲಿ ಪೀರಸಾಬ್ ಎಂಬ ಫಲಾನುಭವಿಗೆ ಅನ್ಯಾಯವಾಗಿರುವುದನ್ನು ನೋಡಿ ವಂಚನೆ ಮಾಡಿದವರನ್ನ ಕಂಡು ಹಿಡಿದು ವಂಚನೆ ಮಾಡಿರುವ ಅಧಿಕಾರಿಗಳಾಗಲಿ ಫಲಾನುಭವಿಯಾಗಲಿ ಅಂಥವರ ಮೇಲೆ ಯಾರು ಸ್ಪ್ರಿಂಕ್ಲರ್ ಪೈಪನ್ನು ತೆಗೆದುಕೊಂಡಿರ್ತಾರೋ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ನ್ಯಾಯ ಒದಗಿಸಿ ಕೊಡುತ್ತಾರಾ ಅಥವಾ ಇಲ್ವಾ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ. Bureau report Garaladinni Veeranagouda, Bharata Vaibhava news, Raichur.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka.
If interested, send your resume to 9010229369.